ಗುರುರಾಜ್ ಅವರೇ, ನಾವ್ ಎರಡು ದಿನದ ಕೆಳಗೆ ಮಾತಾಡಿದ್ವಿ, ಅಂದ್ರೆ ಬಹುಶಃ ಆ ಸಂದರ್ಭಕ್ಕೆ ಸಮಸ್ಯೆ ಪರಿಹಾರ ಆಗ್ಬೋದು ಅಂತ ಅಂದ್ಕೊಂಡಿದ್ವಿ. ಆದ್ರೆ ಎಂಟನೇ ದಿನ ಕಾಲಿಟ್ಟಿದೆ, ಇವತ್ತು ಪರಿಹಾರ ಇಲ್ಲ. ನಾಳೆ ನೀವು ಡೆಡ್ ಲೈನ್ ಕೊಟ್ಟಿದ್ದೀರಿ, ಅಂದ್ರೆ ಹೋರಾಟಗಾರರು ಡೆಡ್ ಲೈನ್ ಕೊಟ್ಟಿದ್ದಾರೆ, ಸರ್ಕಾರವೂ ಒಂದು ಸಭೆಯನ್ನ ಕರೆದಿದೆ. ನಾಳೆ ಈ ಸಮಸ್ಯೆಗೆ ಒಂದು ಪರಿಹಾರ ಸಿಗಬಹುದು ಅಂತ ಅನ್ಸುತ್ತಾ? ಮತ್ತೆ ಇನ್ನೊಂದೇನು ಅಂತಂದ್ರೆ, ನಮ್ಮಲ್ಲಿ ಒಂದ್ ಮಾತಿದೆ, ಅಂದ್ರೆ ಬೆಂಕಿ ಬಿದ್ದಾಗ ಬಾವಿ ತೋಡೋದು ಅಂತ. ಆದ್ರೆ ಮೊದಲೇ ಇದಕ್ಕೊಂದ್ ಸಮಸ್ಯೆಗೆ ಪರಿಹಾರವನ್ನ ಕಂಡುಕೊಳ್ಬೇಕಾ? ಒಂದ್ ರೈತ ಸಂಘಟನೆಗಳು ಒಂದು ಅಂಬ್ರೆಲಾ ಅಡಿಯಲ್ಲಿ ಬಂದು ಒಂದ್ ಗಟ್ಟಿಯಾದ ನಿಲುವನ್ನ ಹೊಂದೋದಕ್ಕೆ ಇದೊಂದು ಒಳ್ಳೆ ಅವಕಾಶ ಅನ್ಸುತ್ತಾ? ತಮ್ಮ ಪಾಯಿಂಟ್ ಆಫ್ ವ್ಯೂ ಏನ್ ಈಗ ನಡೀತಿರೋ ಬೆಳವಣಿಗೆ ಹಿನ್ನೆಲೆಯಲ್ಲಿ?
ಮೇಡಮ್, ನಾವು ಮೊನ್ನೆನೆ ನಿಮಗೆ ಹೇಳಿದ್ದೆ, ಇಲ್ಲಿ ನಿನ್ನೆ ಅಥವಾ ಇವತ್ತು ಮಧ್ಯಾಹ್ನದವರೆಗೆ ಯಾವುದೇ ಒಂದು ಇವರು ತೀರ್ಮಾನ ತಗೊಳ್ಳದೆ ಹೋದ್ರೆ ಎಷ್ಟೊಂದು ಉಗ್ರ ರೂಪಕ್ಕೆ ಹೋಗುತ್ತೆ ಅಂತ. ಈಗ ನಾಳೆ ಬೆಳಗಾವಿ ಬಂದ್, ಎಲ್ಲಾ ರಸ್ತೆಗಳು ಬಂದ್ ಆಗತ್ತೆ, ಲಾಸ್ ಆಗೋದು ರಾಜ್ಯ ಸರ್ಕಾರಕ್ಕೆ. ಆಮೇಲೆ ಮೊನ್ನೆ ಇವರು ನಮ್ಮ ಎಚ್ ಕೆ ಪಾಟೀಲ್ ಅವರು ಅಲ್ಲಿ ಪ್ರತಿಭಟನಾ ಸ್ಥಳಕ್ಕೆ ಹೋಗಿದ್ರು. ಅಲ್ಲಿ ಮುಖಂಡರು ತಮ್ಮ ತಮ್ಮ ಆ ಬೇಡಿಕೆಗಳನ್ನ ಈಡೇರಿಸ್ಬೇಕು, ಈ ರೀತಿ ಫ್ಯಾಕ್ಟರಿ ಅವರು ಇಷ್ಟು ಲಾಭ ತಗೋತಾರೆ, ಇವ್ರು ತಗೋತಾರೆ, ಅವ್ರು ತಗೋತಾರೆ ಎಲ್ಲ ಹೇಳ್ತಾ ಹೇಳ್ತಾ ಇದ್ದಾಗ ಎಚ್ ಕೆ ಪಾಟೀಲ್ ಅವ್ರೇನ್ ಹೇಳಿದ್ರು, ಅದು ಎಲ್ಲಿ ಮಾತಾಡ್ಬೇಕು ವಿಷಯ, ಇಲ್ಲಿ ಮಾತಾಡೋದಲ್ಲ, ಬೆಂಗಳೂರು ಬರ್ರಿ ಅಂತ ಹೇಳಿ. ಆದ್ರೆ ಇವ್ರನ್ನೆಲ್ಲ ಕಳಿಸಿದ್ ಯಾಕೆ? ನಮ್ಮ ವಿಷಯನ್ನ ಅಲ್ಲಿ ಚರ್ಚೆ ಮಾಡಿ ನೀವು ತೀರ್ಮಾನ ತಗೋಬೇಕು. ಪ್ರತಿ ವರ್ಷ ಅಂತಲ್ಲ, ಪ್ರತಿ ಪ್ರತಿ ತಿಂಗಳು, ಪ್ರತಿ ಹೆಜ್ಜೆ ಹೆಜ್ಜೆ, ಪ್ರತಿ ರೈತನ ಸಮಸ್ಯೆ ಅಷ್ಟೇ ಅಲ್ಲ, ಕರ್ನಾಟಕ ರಾಜ್ಯದ ಎಲ್ಲಾ ಸಮಸ್ಯೆಗಳನ್ನ ಪರಿಹರಿಸೋಕೆ ನಿಮ್ಮನ್ನು ಕಳಿಸಿರೋದು. ಅದೇ ನೀವು ಮಾತಾಡದೇ ಇದ್ದಾಗ ಅಲ್ಲಿ ನಾವು ರಸ್ತೆಗೆ ಬಂದು ಮಾತಾಡುವಂತ ಪರಿಸ್ಥಿತಿಯನ್ನ ಇವರು ತಂದಿಟ್ಟಿದ್ದಾರೆ. ಎಚ್ ಕೆ ಪಾಟೀಲ್ ಅವರು ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲದ ಮಂತ್ರಿ. ಆ ಇಲ್ಲಿವರೆಗೂ ಈ ರೀತಿ ಮಾತಾಡೋದು ಅವರಿಗೆ ಶೋಭೆ ತರೋದಿಲ್ಲ. ಆಮೇಲೆ ನಾಳೆನ ಸಂಗತಿಯನ್ನು ಗಮನಿಸಿದ್ರೆ ಈಗ ಬೆಳಗಾವಿ ಬಂದ್ ಅಂತ ಈಗಾಗಲೇ ಹೇಳಿಬಿಟ್ಟಿದ್ದಾರೆ. ಬೆಳಗಾವಿ ಬಂದ್ ಅಂದ್ರೆ ಏನಾಗತ್ತೆ ಈಗೇ ನೋಡಿ, ಯಾರ್ಯಾರಿಗೆ ಈಗ ಇದಾಗೋದು, ಸಮಸ್ಯೆ ಆಗೋದು ಎಲ್ಲ ನಮ್ಮ ಜಿಲ್ಲೆಯ ಜನರಿಗೆ ಅಷ್ಟೇ ಅಲ್ಲ, ಇಡೀ ಕರ್ನಾಟಕದ ಜನರಿಗೆ ಸಮಸ್ಯೆ. ಹೈವೇ ಒಂದ್ ಬಿಟ್ಟು ಎಲ್ಲ ಹೈವೇ ಬಿಟ್ಟು ಎಲ್ಲ ಸ್ಟಾರ್ಟ್ ಇದೆ, ಆದ್ರೆ ಎಲ್ಲ ಬಂದಿದೆ, ಹೈವೇ ಅಟ್ಟ ಸ್ಟಾರ್ಟ್ ಇದೆ. ಆದ್ರೆ ಏನ್ ಮಾಡೋದು, ನಾಳೆ ಇದೇ ಶಿವಾನಂದ ಅವರು ಹೇಳಿದಾಗೆ ಪ್ರವೋಕ್ ಆಗಿ ಜನ ಹೆದ್ದಾರಿಗಳಲ್ಲೆಲ್ಲ ಬಂದ್ರೆ ಏನಾಗತ್ತೆ ಸಮಸ್ಯೆ? ಇದನ್ನ ಯಾರು ನೋಡಿದಾರ? ಈಗಾಗಲೇ ಹಿಂದೆ ಒಮ್ಮೆ ಆಗಿತ್ತು ಇದೇ ರೀತಿ, ಕೋವಿಡ್ಗಿಂತ ಮೊದಲು ಆಗಿತ್ತು. ಅವಾಗ ಒಬ್ಬ ರೈತ ವಿಷ ಸೇವಿಸಿ ಆತ್ಮಹತ್ಯೆನೂ ಮಾಡ್ಕೊಂಡ. ಆದ್ರೆ ನಾವು ಈಗಾದ್ರೂ ಹೇಳ್ತೀವಿ, ರೈತರು ಉಪವಾಸ ಕೊಂಡಿರೋದು ಬೇಡ, ರೈತರು ಆತ್ಮಹತ್ಯೆ ಮಾಡ್ಕೊಳ್ಳೋದು ಬೇಡ, ಇದರಿಂದ ಏನೂ ಪ್ರಯೋಜನ ಇಲ್ಲ. ಆದ್ರೆ ನಮ್ಮ ಬೇಡಿಕೆ ಈಡೇರ್ಬೇಕಾದ್ರೆ ನಾವು ವಿಧಾನಸೌಧಕ್ಕೆ ಯಾಕೆ ಹೋಗ್ಬೇಕು ಬೆಂಗಳೂರಿಗೆ? ಸುವರ್ಣಸೌಧ ಇಲ್ಲೇ ಇದೆ, ಇಲ್ಲೇ ಮಾತಾಡೋಣ. ಇಲ್ಲ ಅಂದ್ರೆ ಮೊದಲು ಯಾರ್ಯಾರೋ ಒಂದು ಹಿಸ್ಟ್ರಿ ಇದೆ, ಯಾವ್ದೋ ತೋಟದಲ್ಲಿ ಕೂತು ಕ್ಯಾಬಿನೆಟ್ ಮೀಟಿಂಗ್ ಮಾಡಿದ್ದು, ಅಥವಾ ಯಾವ್ದೋ ಊರಲ್ಲಿ ಬಂದು ಕ್ಯಾಬಿನೆಟ್ ಮೀಟಿಂಗ್ ಮಾಡಿದ್ದು, ಬನ್ನಿ ಇಲ್ಲ ಗುರ್ಲಾಪುರದಲ್ಲಿ ಯಾಕೆ ಮಾಡಬಾರ್ದು? ಇಲ್ಲ ಬೆಳಗಾವಿಯಲ್ಲಿ ಎಲ್ಲಾ ರೈತರನ್ನು ಕರೆದು ಒಂದು ಸಭೆ ಮಾಡಿ, ಸಭೆ ಅಂದ್ರೆ ಓಪನ್ ಆಗಿ ಒಂದ್ ಸಭೆ ಮಾಡಿ ಯಾಕೆ ಮೀಟಿಂಗ್ ಮಾಡಬಾರ್ದು? ಆಗಲ್ಲಲ್ಲ, ಇವ್ರಿಗೆ ಹೆದರಿಕಿದೆ. ಬೇಡ, ಸುವರ್ಣಸೌಧದಲ್ಲಿ ಬನ್ನಿ ಮಾತಾಡೋಣ. ರೈತ ಮುಖಂಡರು ಬರ್ತಾರೆ, ಬರೀ ಮುಖಂಡರು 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 ಅಂತಾರೆ ಇವರು.
ಓಕೆ, ಅಂದ್ರೆ
ಮುಖಂಡ್ರು ಅಂದ್ರೆ ಯಾರು ರೈತ ಮುಖಂಡರು? ಎಲ್ಲಾರು ಮುಖಂಡ್ರೆ ಅಂತ ಹೇಳ್ತಾರೆ.
ಕರೆಕ್ಟ್.
ಆದ್ರೆ ಅದರಲ್ಲಿ ಕೆಲವೊಂದು ಮುಖಂಡರನ್ನ ಕರೆದು
ಹಾ ಅಲ್ಲ, ಸರ್ಕಾರ ಅಂದ್ರೆ ಒಂದು ಜನರ ಯಾವುದೇ ಹೋರಾಟಗಾರರ ಸಮಸ್ಯೆಯನ್ನ ಕೇಳಬೇಕಾಗಿದ್ದು ಸರ್ಕಾರದ ನಿಜವಾದ ಕರ್ತವ್ಯ, ಅವ್ರು ಬರ್ಬೇಕು ನಿಮ್ ಬಳಿಗೆ.
ಹೇಳಿ.
ಈಗ ಈಗ ನೀವು ಗಮನಿಸಿದ್ದೀರಿ, ಎಲ್ಲ ರಾಜಕೀಯ ಪಕ್ಷಗಳು ಒಬ್ಬರ ಮೇಲೆ ಒಬ್ರು, ಕೇಂದ್ರ ಸರ್ಕಾರದ ಮೇಲೆ ರಾಜ್ಯ ಸರ್ಕಾರ, ರಾಜ್ಯ ಸರ್ಕಾರದ ಮೇಲೆ ಕೇಂದ್ರ ಸರ್ಕಾರ ಗೂಬೆ ಕೂರಿಸಿದ್ದಾರೆ. ನಿಮ್ಮ ಪ್ರಕಾರವಾಗಿ ಇದರ ಜವಾಬ್ದಾರಿಯನ್ನ ಯಾರು ತಗೋಬೇಕು, ಯಾರ ಪಾಲು ಎಷ್ಟಿದೆ, ತಕ್ಷಣಕ್ಕೆ ನಿಮ್ ಪರಿಹಾರವನ್ನ ಯಾರು ಒದಗಿಸ್ಬೇಕು?
ಏನೂ ಇಲ್ಲ. ಈಗ ಸರ್ಕಾರ ಬೆಂಬಲ ಬೆಲೆ ಏನಿದೆಯಲ್ಲ ಅದ್ರಲ್ಲಿ ನಾವು ಮೂರ್ ಸಾವಿರದ ಐದ್ನೂರ್ ಏನ್ ಕೇಳ್ತಾ ಇದೀವಲ್ಲ, ರಾಜ್ಯ ಸರ್ಕಾರ ಮೂರ್ ಸಾವಿರದ ಐದ್ನೂರು ರೂಪಾಯಿ ನೀವು ಕೊಡಬೇಕು, ಇಷ್ಟಾದ್ರೆ ಸಾಕು, ಮತ್ತೇನು ಇಲ್ಲ. ಇದರಲ್ಲಿ ಆ ಪಾರ್ಟಿ ಈ ಪಾರ್ಟಿ ಏನೂ ಇಲ್ಲ. ಈಗ ವಿಜಯೇಂದ್ರ ಅವ್ರು ಬಂದ್ ಹೋದ್ರು, ಬಂದ್ರು ಮಾಡಿದ್ರೇನು, ಬಂದ್ರು ಮಲಗಿದ್ರು, ಊಟ ಮಾಡಿದ್ರು, ತಮ್ಮ ಬರ್ತ್ಡೇ ಮಾಡ್ಕೊಂಡ್ರು, ಹೋದ್ರು. ಹಾ, ಆದ್ರೆ ಅವರ ಪಕ್ಷದಲ್ಲಿದ್ದಂತ ಫ್ಯಾಕ್ಟ್ರಿಗಳೆಷ್ಟು, ಜೆ ಡಿ ಎಸ್ ದಲ್ಲಿ ಎಷ್ಟಿವೆ, ಬಿಜೆಪಿ ಕಾಂಗ್ರೆಸ್ ನಲ್ಲಿ ಎಷ್ಟಿವೆ, ಇದೆಲ್ಲ ಬೇಕಾಗಿಲ್ಲ ನಮಗೆ. ಎಲ್ಲಾ ನೀವು ಫ್ಯಾಕ್ಟ್ರಿ ಮುಖಂಡ್ರೆ ಮಾಲೀಕರು ಸೇರ್ರಿ ಒಂದ್ ಕಡೆ, ನೀವು ಸಂಪುಟ ದರ್ಜೆ ಎಲ್ಲಾ ಮಿನಿಸ್ಟರ್ಗಳನ್ನು ಕರ್ಕೋರಿ, ನೀವು ಬೆಂಗಳೂರಲ್ಲಿ ಮೀಟಿಂಗ್ ಮಾಡಿದ್ರಿ, ಮೀಟಿಂಗ್ ಮಾಡಿ ಒಂದು ತೀರ್ಮಾನಕ್ಕೆ ಬಂದು ಸುವರ್ಣಸೌಧದಲ್ಲಿ ಎಲ್ಲರನ್ನು ಕರೆದು ಒಂದು ನಿರ್ಣಯವನ್ನ ಹಂಗೆ ಹೇಳ್ಬೇಕು. ಅದ್ ಹೇಳದೆ ಹೋದ್ರೆ ಏನಾಗತ್ತೆ, ಇನ್ನೂ ಉಗ್ರ ರೂಪ ತಾಳತ್ತೆ. ನಾನು ಮೊನ್ನೆ ಹೇಳಿದ್ದೆ ನಿಮ್ಗೆ, ಇನ್ನೂ ಬಾಗಲಕೋಟ್ ಸ್ಟಾರ್ಟ್ ಇತ್ತು ಮೊನ್ನೆ, ಬಾಗಲಕೋಟ್ ಬಿಜಾಪುರ ಎಲ್ಲ ಏನೋ ಅಷ್ಟೊಂದು ರೀತಿಯಾದ ಇದಿದ್ದಿರಕ್ಕಿಲ್ಲ. ಆದ್ರೆ ನಾಳಿಂದ ನೋಡಿ ನೀವು ಬಾಗಲಕೋಟ್ ಒಂದು ಬಂದ್ ಆಯ್ತಂದ್ರೆ ಹುಬ್ಬಳ್ಳಿ ಎಲ್ಲ ಬಂದಾಗತ್ತೆ. ಯಾಕಂದ್ರೆ ಬಾಗಲಕೋಟೆಯಿಂದ ಬಿಜಾಪುರಕ್ಕೂ ಹೈದರಾಬಾದ್ಕ್ ಹೋಗ್ಬೇಕಾದ್ರೆ ಒಂದೇ ಹೈವೇ ಇರೋದು, ಅದನ್ನ ಬಂದ್ ಮಾಡಿದ್ರೆ ಮುಗೀತು. ಅಲ್ಲೇ ನರಗುಂದ ಬರುತ್ತೆ ನಡುವೆ, ನರಗುಂದು ನವಲ್ಗುಂದು ಮೊದ್ಲೇ ಗೊತ್ತಿರುವ ಹಾಗೆ ನರಗುಂದ ಬಂಡಾಯ ಹೇಗೆ ಅಂತ ನಿಮ್ಗೆಲ್ಲ ಗೊತ್ತು. ಮೊದಲೇ ಕಳಸಾ ಬಂಡೂರಿ ಬೆಂಕಿ ಉರಿತಾ ಇದೆ ಅಲ್ಲಿ, ಯಾವಾಗ ಏನಾಗತ್ತೆ ಅಂತ ಅದು ಗೊತ್ತಿಲ್ಲ. ವಿಜಯ್ ಕುಲಕರ್ಣಿ ಅವರು ಸುಮಾರು ವರ್ಷಗಳಿಂದ ಬಾರ್ಕೋಲ್ ಚಳವಳಿ ಮಾಡ್ತಾ ಇದ್ದಾರೆ, ಅವರ ಬೆಂಕಿ ಹೇಗಿದೆ ಅಂತ ಇನ್ನೂ ಜನರಿಗೆ ಗೊತ್ತಿಲ್ಲ. ಅದು ಈಗಾಗಲೇ ಹಿಂದೆ ಈಗ ಒಂದ್ ಎರಡ್ ಮೂರು ವರ್ಷದ ಕಡೆ ನೋಡಿದ್ದಾರೆ, ಮತ್ತೊಮ್ಮೆ ಅದು ಮರುಕಳಿಸಬಾರದು. ಯಮನೂರು ವಿಷಯ ಗೊತ್ತಾ ನಿಮಗೆ, ಪೊಲೀಸರು ಲಾಠಿ ಚಾರ್ಜ್ ಮಾಡಿದ್ರು, ಮಾ ಇದು ಹಳ್ಳಿ ಜನರ ಮೇಲೆ, ಅಲ್ಲಿ ರೈತರ ಮೇಲೆ ಲಾಠಿ ಚಾರ್ಜ್ ಮಾಡಿದ್ರು, ಮಕ್ಕಳ ಮೇಲೆ ಮಾಡಿದ್ರು, ಮಹಿಳೆಯರ ಮೇಲೆ ಮಾಡಿದ್ರು, ಎಫ್ ಐ ಆರ್ ಆಯ್ತು. ಅದೇ ರೀತಿ ಆಗ್ಬೇಕ ಮತ್ತೆ ಸರ್ಕಾರಕ್ಕೆ? ಅದೆಲ್ಲ ಬೇಡ. ಅದಕ್ಕೆ ನಾನು ಹೇಳ್ತಾ ಇರೋದು, ನಾಳೆ ಮಧ್ಯಾಹ್ನದೊಳಗೆ ಇವರು ತೀರ್ಮಾನ ತಗೋಬೇಕು. ತೀರ್ಮಾನ ತಗೊಂಡು ಸುವರ್ಣಸೌಧದಲ್ಲಿ ಬಂದು ಹೇಳಿದ್ರೆ ಚೆನ್ನಾಗಿರುತ್ತೆ. ಇಲ್ಲ ಅಂದ್ರೆ ಇವ್ರನ್ನೆಲ್ಲಾ ಕರ್ಕೊಂಡು ನೀವು ಬನ್ನಿ ನಾವು ಮಾತಾಡೋಣ, ಅಲ್ಲೇ ಯಾಕೆ ಬೆಂಗಳೂರಿಗೆ ಯಾಕೆ ಹೋಗ್ಬೇಕು ನಾವು? ಯಾಕೆ ಇಲ್ಲಿ ಸುವರ್ಣಸೌಧ ಇಲ್ಲ?
ಹ್ಮ್
ಉತ್ತರ ಕರ್ನಾಟಕಕ್ಕೆ ಸಂಬಂಧಿಸಿದಂತ ಎಲ್ಲ ಸಮಸ್ಯೆಗಳನ್ನ ನಾವು ಇಲ್ಲಿ ಬಗೆಹರಿಸ್ಕೋಬಹುದು. ನಾಳೆ ಸಂಸ ಇದು ಅಧಿವೇಶನ ಬರ್ತಾ ಇದೆ ಡಿಸೆಂಬರ್ದಲ್ಲಿ ಹದಿಮೂರು ತಾರೀಕಿನಿಂದ, ಅವಾಗ ನಾವು ಡಿಸೈಡ್ ಮಾಡ್ತೀವಿ ಅಂದ್ರೆ ಆಗಲ್ಲ. ಅದಕ್ಕಿಂತ ಮೊದಲು ಬಂದ್ರೆ ಇವ್ರಿಗೂ ಎಲ್ಲಾ ಚೆನ್ನಾಗಿರುತ್ತೆ. ಇಲ್ಲ ಅಂದ್ರೆ ಇಲ್ಲಿ ಅಧಿವೇಶನ ಟೈಮ್ದಲ್ಲಿ ಏನಾಗತ್ತೆ ಗೊತ್ತಿಲ್ಲ. ಆದ್ರೆ ಲಾಸ್ ಆಗೋದು ರೈತರಿಗೆ ಆಗ್ತಾ ಇದೆ. ಇಲ್ಲಿ ಲಾಭದಲ್ಲಿರೋರು ಫ್ಯಾಕ್ಟರಿ ಅವರು. ಶಿವಾನಂದ್ ಅವ್ರು ಹೇಳಿದಾಗೆ ಕಬ್ಬು ಒಣಗ್ತಾ ಇದೆ, ಒಣಗಿದಾಗೆ ಅದ್ರದ್ದು ವೇಟೇಜ್ ಕಡಿಮೆ ಆಗತ್ತೆ, ಆದ್ರೆ ಶುಗರ್ ಈಲ್ಡ್ ಮಾತ್ರ ಜಾಸ್ತಿ ಬರುತ್ತೆ. ಇದಕ್ಕೆ ಏನ್ ಅನ್ಬೇಕು ನಾವು?
ಓಕೆ.
ಇನ್ನೂ ಜಾಸ್ತಿ ದಿನ ಹೋಗ್ಬೇಕಾ ಹೋರಾಟ?
ಹ್ಮ್
ಅಥವಾ ರೈತರ ಪರವಾಗಿ ನೀವು ಇದೀರಾ ಸರ್ಕಾರದವರು?
ಹ್ಮ್
ಎರಡು ಎಲ್ಲಾ ಪಕ್ಷದವ್ರು ರೈತರ ಪರವಾಗಿ ಇದಿರಲ್ಲ. ನಾವು ರೈತರ ಪರವಾಗಿ, ರೈತರ ಅಭಿವೃದ್ಧಿ ನಮ್ಮದು ಅಂತ ಡಿ ಸಿ ಸಿ ಬ್ಯಾಂಕ್ ಅಂತ ಇಲೆಕ್ಷನ್ ಮಾಡಿದ್ರು Belagavi D C C bank ಇದ್ದು. ರೈತರ ಪರವಾಗಿ ಅಂದ್ರೆ ಬರೀ ಬ್ಯಾಂಕ್ ಅಷ್ಟೇನ? ಬೆಳೆ ಇಲ್ಲ, ಬೆಳೆಗೆ ಬೆಂಬಲ ಬೆಲೆ ಕೊಡೋದಿಲ್ವಾ?
ಹಾಗಾದ್ರೆ ಕೊಡದೇ ಇದ್ರೆ ರೈತರ ಪರವಾಗಿ ಅಂತ ಹೇಗೆ ಅಭಿವೃದ್ಧಿ ಹೇಗೆ? ರೈತರ ಅಭಿವೃದ್ಧಿ ನಮ್ಮ ಅಭಿವೃದ್ಧಿ, ರೈತರ ಹಿತಾಸಕ್ತಿ ನಮ್ಮ ಹಿತಾಸಕ್ತಿ. ಎಲ್ಲಿದೆ ಹಿತಾಸಕ್ತಿ ಇಲ್ಲಿ? ಬರೇ ನಾನು ಕಬ್ಬ ಈ ಕಬ್ಬಿಂದ ಬಂದಿದೆ, ಕಬ್ಬ ಮೊನ್ನೆ ಹೇಳಿದೆ ನಿಮಗೆ, ಹೆಸರು ಬೇಳೆ ಯಾವ ರೀ ಕಾಳು ಹೇಗೆ ಹೇಗೆ ಆಗ್ತಾ ಇದೆ, ಯಾರೂ ಖರೀದಿ ಮಾಡೋರಿಲ್ಲ.
ಓಕೆ. ಹ್ಮ್
ಈಗ ಕಬ್ಬು ಬಂದಿದೆ, ನೀವು ಹೇಳಿದ ಹಾಗೆ ತೊಗರಿ ಬೆಳೆ ಎಲ್ಲ ಲಾಸ್ ಆಗಿದೆ. ಇದನ್ನೆಲ್ಲ ಪರಿಹರಿಸೋರು ಯಾರು?
ಹೌದ್ ಹೌದು.
ಬನ್ನಿ ಬೆಂಗಳೂರಿಗೆ, ಬನ್ನಿ ಬೆಂಗಳೂರಿಗೆ, ಬೆಂಗಳೂರಿಗೆ ಆಗಲ್ಲ.
ಗುರುರಾಜ್ ಅವರೇ,
ಹೇಳಿ ಮೇಡಮ್.
ಸರಿ, ಈಗ ಹಾ ಈಗ ಆ ನೀವು ಅಂದ್ರೆ ನಿಮ್ಮ ವಕೀಲರ ಸಂಘ ಬೆಂಬಲ ಕೊಟ್ಟಿದೆ, ಹಾಗೇನೆ ವಿದ್ಯಾರ್ಥಿ ಸಂಘಟನೆಗಳು ಕೂಡ ವಿದ್ಯಾರ್ಥಿಗಳು ಬೆಂಬಲ ಕೊಟ್ಟಿದ್ದಾರೆ. ನಾಳೆ ಬಂದ್ ನಲ್ಲಿ ನೀವು ಕೂಡ ಸಕ್ರಿಯವಾಗಿ ಕಾರ್ಯ ಕೋರ್ಟ್ ಕಾರ್ಯಕಲಾಪಗಳಿಗೆ ಹಾಜರಾಗದೆ ರೈತರಿಗೆ ಬೆಂಬಲ ಕೊಡ್ತೀರಾ ಹೇಗೆ ಅಂತ ನಿಮ್ಮ ವಕೀಲರ ಸಂಘ?
ನಾವು ವಕೀಲರ ಸಂಘದ ಎಲ್ಲಾ ವಕೀಲರ ಸಂಘಗಳು ಬೆಂಬಲ ವ್ಯಕ್ತಪಡಿಸಿದಾವೆ. ಈಗ ಗೋಕಾಕ್ ಆಗಿರ್ಬೋದು, ಮೂಡಲಗಿ, ಬೆಳಗಾವಿ, ಚಿಕ್ಕೋಡಿ ಎಲ್ಲ ಬೆಳಗಾವಿ ಜಿಲ್ಲೆಯಾದ್ಯಂತ. ಇದಷ್ಟೇ ಅಲ್ಲ, ಆಮೇಲೆ ಬೇರೆ ಜಿಲ್ಲೆಯವರು ನಮಗೆ ಈಗಾಗಲೇ ಸ್ಪಂದನೆ ಕೊಟ್ಟಿದ್ದಾರೆ. ಆದ್ರೆ ನಾಳೆ ಕೋರ್ಟ್ ಕಲಾಪಗಳಂತೂ ನಡೆಯುತ್ತವೆ, ಬಟ್ ಏನಾಗತ್ತೆ, ಪಕ್ಷಗಾರರು ಯಾರು ಬರೋದಿಲ್ಲ, ಅದು ಸಮಸ್ಯೆ. ಯಾಕಂದ್ರೆ ಬಸ್ ಇರೋದಿಲ್ಲ, ಬಸ್ ಇಲ್ಲ ಅಂದ್ರೆ ಬರೋದಿಲ್ಲ, ಬಂದ್ರೆ ಹೋಗೋಕ್ಕಾಗಲ್ಲ. ಆಮೇಲೆ ಎಲ್ಲಾ ಕಾಲೇಜಿನ ವಿದ್ಯಾರ್ಥಿಗಳು, ರೈತ ರೈತ ಸಂಘಟನೆಗಳು, ಆಮೇಲೆ ವಕೀಲ ಪ ಸಂಘಟನೆಗಳು, ಆಮೇಲೆ ಕನ್ನಡ ಪರ ಸಂಘಟನೆಗಳು, ಇವೆಲ್ಲರೂ ಕೂಡ ನಾಳೆ ಬಂದ್ಗೆ ಬೆಂಬಲ ವ್ಯಕ್ತಪಡಿಸಿದ್ದಾರೆ ಈಗಾಗಲೇ. ಯಾಕಂದ್ರೆ ಎಲ್ಲಾರು ಇರೋರು ರೈತನ ಮಕ್ಕಳೇ ಇಲ್ಲಿ. ಹಾ, ಆದ್ರೆ ಫ್ಯಾಕ್ಟರಿ ಅವರು ಇರೋರು ರೈತನ ಮಕ್ಕಳು, ಯಾವ ಮಕ್ಕಳು ಗೊತ್ತಿಲ್ಲ ನಮಗೆ.
ಹ್ಮ್
ಇನ್ನೂವರೆಗೂ ಇವರು, ನಾ ಮೊನ್ನೆ ಹೇಳಿದ್ದೆ, ಇವತ್ ಮಧ್ಯಾಹ್ನದೊಳಗೆ ಇವ್ನು ಡಿಸೈಡ್ ಮಾಡಿದ್ರೆ ಓಕೆ, ಇಲ್ಲಾಂದ್ರೆ ಉಗ್ರ ಹೋರಾಟ ಆಗತ್ತೆ ಅಂತ. ಇದು ಇನ್ನೂ ಇದು ಒಂದನೇ ಸ್ಟೆಪ್ ಈಗ ಸ್ಟಾರ್ಟ್ ಆಯ್ತು. ಇನ್ ಎರಡನೇ ಸ್ಟೆಪ್ ಎಷ್ಟು ಉಗ್ರವಾಗಿರ್ಬೇಕಂತ ನೀವೇ ವಿಚಾರ ಮಾಡ್ಕೊಳ್ಳಿ. ಅಲ್ಲಿ ಪ್ರತಿಭಟನಾ ಸ್ಥಳದಲ್ಲಿ ಈಗಾಗಲೇ ಹೇಳಿಬಿಟ್ಟಿದ್ದಾರೆ, ಯಾರು ನೀವು ವಿಷ ಕೊಡೋ ಜರೂರತ್ತಿಲ್ಲ, ವಿಷ ಕುಡಿಯೋರು ಯಾರು ಇಲ್ಲಿ ಬರಬಾರ್ದು ಅಂತ. ಉಪವಾಸ, ನಾನ್ ಹೇಳ್ತಾ ಇದ್ದೀನಿ, ಉಪವಾಸ ಮಾಡೋ ಜರೂರತ್ತು ಇಲ್ಲ, ಹೊಟ್ಟೆ ತುಂಬಾ ತಿಂದು ಆರಾಮಾಗಿ ಸತ್ಯಾಗ್ರಹ ಮಾಡೋದು. ಉಪವಾಸ ಆದ್ರೆ ಆಮೇಲೆ ಸತ್ಯಾಗ್ರಹನೇ ಹೋಗ್ಬಿಡತ್ತೆ. ಆಮೇಲೆ ಇಲ್ಲಿ ಸತ್ಯಾಗ್ರಹವನ್ನ ಒಡೆಯುವಂತ ಕೆಲವೊಂದು ದುರುಳರು ಬರ್ತಾರೆ, ಅವರು ಬರ್ತಾರೆ ಇನ್ಮೇಲೆ. ಅವರನ್ನ ಈ ಸತ್ಯಾಗ್ರಹದಲ್ಲಿ ಭಾಗವಹಿಸಲು ಬಿಡಬೇಡಿ ಅಂತ ನನ್ನ ಪ್ರಾರ್ಥನೆ. ಆಮೇಲೆ ನಾಳೆ ಮಧ್ಯಾಹ್ನದೊಳಗೆ ಆಗದೆ ಹೋದ್ರೆ ನೀವು ಬೇಕು, ನೀವು ಆದ್ರೂ ನೀವು ಇರ್ತೀರ, ನೀವು ನೋಡಿ ಏನೇನಾಗತ್ತೆ ಅಂತ.
ಓಕೆ.
ನಾವು ಬೆಂಗಳೂರಿಗೆ ಮಾತ್ರ ಬರಬಾರ್ದು, ನಾವು ಹೋಗಬಾರ್ದು ಅಂತ ನಮ್ ಇಚ್ಛೆ. ಇಲ್ಲೇ ಸುವರ್ಣಸೌಧದಲ್ಲಿ ಬನ್ನಿ, ಪೂರ್ತಿ ಕ್ಯಾಬಿನೆಟ್ ಎಲ್ಲ ಕರ್ಕೊಂಡ್ ಬನ್ನಿ, ಇಲ್ಲಿ ಮಾಡೋಣ ಮೀಟಿಂಗ್.
ಹ್ಮ್ ಸರಿ, ಆಯ್ತು.
ಬೆಂಗಳೂರಿಗೆ ಯಾಕೆ?
ಈಗ
ಬೆಂಗಳೂರಿಗೆ ಹೋದ ತಕ್ಷಣ ಬೇರೆ ಆಗತ್ತಾ?
ಕರೆಕ್ಟ್, ಈಗ ನಿಮ್ ಬೇಡಿಕೆ ಸರಿ, ಆದ್ರೆ ನೀವೇ ಹೇಳ್ದಂಗೆ ಅಂದ್ರೆ ಒಂದ್ ಹಿಂದೆ ಕೋವಿಡ್ ಸಂದರ್ಭದಲ್ಲಿ ಒಬ್ಬ ರೈತ ವಿಷ ಕುಡಿದು ಜೀವ ತ್ಯಾಗವನ್ನ ಮಾಡಿದ್ರು. ಆ ತರದ ಆಗ್ಬಾರ್ದು, ಯಾವುದೇ ಸಂದರ್ಭದಲ್ಲಿ ಆ ತರದ ಆಗ್ಬಾರ್ದು. ಮತ್ತೆ ಸಿಟ್ಟಿಗೆದ್ದಂತ ರೈತರು ಏನ್ ಬೇಕಾದ್ರೂ ಒಂದೊಂದ್ ಸಂದರ್ಭದಲ್ಲಿ ಆ ತರದ್ ಇರತ್ತೆ, ಹಿಂಸಾಚಾರಕ್ಕೂ ಕೂಡ ತಿರುಗ್ಬೋದು. ಆ ತರದ್ ಆಗ್ಬಾರ್ದು. ಒಂದು ಹೋರಾಟಕ್ಕೂ ಒಳ್ಳೇದಲ್ಲ, ಮತ್ತೆ ಜನರ ಜೀವ ಬಹಳ ಮುಖ್ಯ ಆಗಿರೋದ್ರಿಂದ ಇದ್ರ ಬಗ್ಗೆ ರೈತರಿಗೆ ಹೇಳ್ಬೇಕಾಗಿದೆ. ಆ ಈ ಬಗ್ಗೆ ತಮ್ಮ ಪಾಯಿಂಟ್ ಆಫ್ ವ್ಯೂ ಏನು?
ಇಲ್ಲ ಮೇಡಮ್, ಈಗಾಗಲೇ ಹೇಳಿಬಿಟ್ಟಿದೆ ಅಲ್ಲಿ ಸತ್ಯಾಗ್ರಹ ಸ್ಥಳದಲ್ಲಿ, ಈಗಾಗಲೇ ಪ್ರತಿಭಟನಾ ಸ್ಥಳದಲ್ಲಿ ಹೇಳಾಗಿದೆ ಈ ರೀತಿ ಮಾಡಬಾರ್ದು ಅಂತ. ಮತ್ತೆ ಆ ರೀತಿ ಮಾಡೋದ್ರಿಂದ ಈ ಹೋರಾಟವನ್ನ ದಿಕ್ಕನ್ನೇ ಬದಲಿಸ್ತತೆ ಅದು. ಈಗ ಮೊದಲು ವಿಧಾನಸೌಧ ಪಕ್ಕ ಸುವರ್ಣಸೌಧದ ಎದುರುಗಡೆ ಅರವಿಂದ್ ಇದು ಅರಬಾವಿ ಅನ್ನುವಂತ ಒಬ್ಬ ರೈತ ವಿಷ ಸೇವಿಸಿ ಆತ್ಮಹತ್ಯೆ ಮಾಡ್ಕೊಂಡ.
ಹ್ಮ್
ಅದು ಪೂರ್ತಿ ಹೋರಾಟದ ದಿಕ್ಕನ್ನೇ ಬದಲಾಯಿಸಿಬಿಡ್ತದು. ಆಮೇಲೆ ಅದು ಹೇಗೋ ಮಾಡಿ ಆ ಒಂದು ತೀರ್ಮಾನಕ್ಕೆ ಬಂದ್ರು, ಸರ್ಕಾರ ಒಂದು ತೀರ್ಮಾನಕ್ಕೆ ಬಂತು, ಅದು ಹೋರಾಟ ಅಲ್ಲಿ ಮುಕ್ತಾಯವಾಯ್ತು. ಆದ್ರೆ ಆ ತೀರ್ಮಾನವನ್ನ ಮುಂದಿನ ದಿನಮಾನಗಳಲ್ಲಿ ನಾವು ನಮ್ಮ ಬೇಡಿಕೆ ಈಡೇರುತ್ತವೆ ಅಂತ ನಾವು ತಿಳ್ಕೊಂಡಿದ್ದೀವಿ. ಮತ್ತೆ ಇನ್ನೊಂದು ಮೇಡಮ್ ನಿಮ್ಗೆ ಹೇಳ್ತೀನಿ, ನಮ್ಮಲ್ಲಿ ಸರ್ಕಾರದಿಂದ ಯಾವುದೇ ವೇವ್ ಬ್ರಿಡ್ಜ್ ಇಲ್ಲ, ತೂಕದ ಸೇತುವೆ ಇಲ್ಲ. ಅದು ನಮ್ಮದು ಡಿಮಾಂಡು. ತೂಕದ ಸೇತುವೆ ಸರ್ಕಾರದ್ದೇ ಇದ್ರೆ ಏನಾಗತ್ತೆ, ಇಲ್ಲಿ ಆ ಸರ್ಕಾರ ಇದು ಶುಗರ್ ಫ್ಯಾಕ್ಟರಿಯಲ್ಲಿ ಲೂಟಿ ಆಗೋದಿಲ್ಲ. ಒಂದು ಟ್ರ್ಯಾಕ್ಟರ್ ಹೋದ್ರೆ ಅಲ್ಲಿ ಎಷ್ಟು ಟನ್ ಇದೆ ಅವ್ರು ಎಷ್ಟು ಹೇಳ್ತಾರೆ ಅಷ್ಟೇ.
ಹೌದು.
ನಾವು ಹೊರಗಡೆ ಸರ್ಕಾರದ ಒಂದು ತೂಕ ಸೇತುವೆ ಮೇಲೆ ನಾವು ತೂಕ ಮಾಡ್ಕೊಂಡು ಹೋಗಿ ಆಮೇಲೆ ಬಂದು ವಾಪಸ್ ಬಂದಾಗ ನಮ್ಗ್ ತೂಕ ಗೊತ್ತಾಗೋದು.
ಹ್ಮ್
ಅದು ಕೂಡ ಇಲ್ಲಿ ಇದೆ ಸಮಸ್ಯೆ. ಆಮೇಲೆ ಈಲ್ಡ್ ಹೇಳ್ತಾರೆ, ಈಲ್ಡ್ ಎಷ್ಟಿದೆ ಅಂತ ಕೇಳೋಕೆ ಅಥವಾ ಹೇಳೋಕೆ ಟೆಸ್ಟ್ ಮಾಡಕ್ಕೆ ಎಲ್ಲಿ ಮಷಿನರಿ ಇದಾವೆ, ಯಾವ್ದು ಮಷಿನರಿ ಇಲ್ಲ. ಅವನು ಕಂಪಲ್ಸರಿ ನೀವು ಅಡಾಪ್ಟ್ ಮಾಡ್ಕೋಬೇಕಂತ ಎಲ್ಲಾ ಶುಗರ್ ಫ್ಯಾಕ್ಟರಿಗಳಿಗೆ ಹೇಳಿದ್ದಾಗಿದೆ. ಆಮೇಲೆ ಇನ್ನೊಂದು ಇಲ್ಲೊಂದು ಇಂಪಾರ್ಟೆಂಟ್ ಮೇಡಮ್, ಈಗ ಕಬ್ಬು ರೈತರದು ಹೋಯ್ತು, ಫ್ಯಾಕ್ಟ್ರಿಗೆ ಅವರು ತಗೊಂಡ್ರು, ಹದಿನೈದು ದಿನದೊಳಗೆ hundred percent one time bill ಕೊಡ್ಬೇಕಂತ ಇದೆ within fifteen days. Otherwise they have to pay with interest. ಯಾರು ಕೊಡ್ತಾರೆ? ಇನ್ನೂ ಹಿಸ್ಟ್ರಿಯಲ್ಲಿ ಯಾರು ಕೊಟ್ಟಿಲ್ಲ. ಒಂದೇ ಟೈಮ್ ಆಗಿ ನಿಮ್ ಬಿಲ್ ತಗೋರಿ ಅಂತ ಯಾರು ಕೊಟ್ಟಿಲ್ಲ. ಇವತ್ತು ಕೊಡ್ತಾರೆ ಎಷ್ಟು, ಮೂರುವರೆ ಸಾವಿರ ಆದ್ರೂ ಈಗ ಎರಡೂವರೆ ಸಾವಿರ ಕೊಡ್ತಾರೆ, ಆಮೇಲೆ ಐದ್ನೂರು, ಆಮೇಲೆ ಕೊಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಈಗಾಗಲೇ ಎಷ್ಟೋ ಕೋಟಿ ಎಷ್ಟೋ ಕೋಟಿ ಹಣ ಇನ್ನೂ ಬಾಕಿ ಇದೆ ಬರೋದು.
ಅಲ್ಲ, ಅದಕ್ಕೆ ನಾನು ಹೇಳಿದ್ದು ಅಂದ್ರೆ ಈ ಸಂದರ್ಭ ಹೌದು, ಈಗಿರೋ ತಾತ್ಕಾಲಿಕ ಸಮಸ್ಯೆಯನ್ನ ಅತ್ಯಂತ ಶೀಘ್ರದಲ್ಲಿ ಬಗೆಹರಿಸ್ಕೊಳ್ಬೇಕಾದ್ರೆ ನೀವ್ ಹೇಳ್ತಾ ಇದಿರಲ್ಲ ಲಾರ್ಜರ್ ಸಮಸ್ಯೆಗಳು ಅಂತಂದ್ರೆ ಒಂದು ತೂಕ ಸಮಸ್ಯೆ ಆಗೋದು ಅಥವಾ ಬಾಕಿ ಇರೋದು, ಇದೆಲ್ಲದಕ್ಕೂ ಒಂದ್ ದೊಡ್ಡ ಚಳವಳಿನೇ ಆಗ್ಬೇಕಾ ಅಂತ ಒಂದ್ ರೈತ ಎಲ್ಲ ರೈತ ಸಂಘಟನೆಗಳು ಒಂದು ಅಂಬ್ರೆಲಾ ಕೆಳಗಡೆ ಬಂದು ಒಂದ್ ದೊಡ್ಡ ಮಟ್ಟದಲ್ಲಿ ಚಳವಳಿ ಆದ್ರೆ ಇದೆಲ್ಲದಕ್ಕೂ ಒಂದು ಲಾಂಗ್ ಟರ್ಮ್ ಪರಿಹಾರಗಳು ಸಿಗತ್ತೇನೋ ಅಂತ ಅನ್ಸುತ್ತೆ ನನ್ಗೆ. ಹೇಳಿ
ಇನ್ನೊಂದು ಚಳವಳಿ ಆಗೋದೇನ್ ಬೇಕಾಗಿಲ್ಲ. ಇದೇ ಚಳವಳಿಯನ್ನ ದೊಡ್ಡ ಇದಕ್ಕಿಂತ ದೊಡ್ಡ ಚಳವಳಿ ಅಂತ ತಿಳ್ಕೊಂಡು ನಮ್ ಸರ್ಕಾರ ಈಗ ಇದು ಏನು ಒಂದು ಕಾನೂನನ್ನ ಅಥವಾ ತೂಕ ಸೇತುವೆ ಮಾಡೋದನ್ನ ಕಾರ್ಯ ಕಾರ್ಯರೂಪ ಒಂದು ಕಾರ್ಯರೇಷನ್ ತರೋದನ್ನ ಮಾಡಬೇಕು. ಯಾಕಂದ್ರೆ ಮೊನ್ನೆ ಎಚ್ ಕೆ ಪಾಟೀಲ್ ಅವ್ರು ಹೇಳಿದ್ರು ನಿನ್ನೆ, ಇಲ್ಲ ಇಲ್ಲಿ ಮಾತಾಡೋದಲ್ಲ ಅಂತ. ಮತ್ತೆ ಎಲ್ಲಿ ಮಾತಾಡ್ಬೇಕು? ನೀವು ಮಾತಾಡದೆ ಹೋದ್ರೆ ಎಲ್ಲಿ ಮಾತಾಡ್ಬೇಕು? ನಮಗೆ ವಿಧಾನಸೌಧದಲ್ಲಿ ಒಳಗಡೆ ಬಂದು ಅಧಿವೇಶನದಲ್ಲಿ ನಿಮ್ಮ ಸ್ಥಳದಲ್ಲಿ ಕೂತು ನಾವು ಮಾತಾಡಕ್ಕಾಗತ್ತಾ? ನಾವ್ ಎಂ ಎಲ್ ಎಗಳ ನಮ್ಮ ಪ್ರತಿನಿಧಿಯಾಗಿ ನೀವು ಮಾತಾಡದೆ ಹೋದೆ ಹೋಗದೆ ಇದ್ದಾಗ ನಾವು ರಸ್ತೆಯಲ್ಲಿ ಬಂದು ಬನ್ನಿ ಮಾತಾಡೋಣ ಬನ್ನಿ ಮಾತಾಡೋಣ ಅಂತ ನಾವು ಕರಿತಾ ಇದೀವಿ. ನೀವ್ ಯಾರು ಬರ್ತಾ ಇಲ್ಲ.
ಸರ್.
ಅಲ್ಲಿ ಬಂದವ್ರು ಯಾರು? ಶುಗರ್ ಫ್ಯಾಕ್ಟ್ರಿ ಇದ್ದವ್ರು ಯಾರಾದ್ರೂ ಬಂದಿದಾರ?
ಹ್ಮ್
H K Patil sugar factory ಇಲ್ಲ, ಡಿ ಕೆ ಶಿವಕುಮಾರ್ ಅವ್ರದಿಲ್ಲ, ಯಾರ್ಯಾರು ಬಂದಿದ್ದಾರೆ? ವಿಜಯೇಂದ್ರ ಅವ್ರದಿಲ್ಲ.
ಬೇಮಾನಿಯಾಗಿ ಐತೋ ಇಲ್ಲೋ ಗೊತ್ತಿಲ್ಲ, ಬಟ್ ಇವ್ರ ಮೂರ್ ಜನರು ಇಲ್ಲ, ಇವ್ರ ಮೂರ್ ಜನ ಬಂದಿದ್ದಾರೆ. ಕಡಾಡಿ ಅವ್ರದಿಲ್ಲ ಶುಗರ್ ಫ್ಯಾಕ್ಟ್ರಿ, ಇವರೆಲ್ಲಾರು ಬಂದಿದ್ದಾರೆ. ಶುಗರ್ ಫ್ಯಾಕ್ಟ್ರಿ ಇದ್ದಂತ ಜನಪ್ರತಿನಿಧಿ ಯಾರು ಬಂದಿದ್ದಾರೆ? ಯಾರು ಬಂದಿಲ್ಲ. ಹೇಳಿ, ಯಾರಾದ್ರೂ ಬಂದಿದ್ದಾರೆ ಅಂತ.
ಹ್ಮ್ ಕರೆಕ್ಟ್ ಗುರುರಾಜ್ ಅವರೇ, ನೋಡೋಣ, ಕಾದ್ ನೋಡೋಣ. ನಾಳೆ ಸರ್ಕಾರ ಒಂದು ಆ ಸಮಸ್ಯೆಗೊಂದು ಪರಿಹಾರ ಕಂಡುಕೊಳ್ಬಹುದು ಅಂತ ಅನ್ಸುತ್ತೆ, ಕಾದ್ ನೋಡೋಣ. ಇಷ್ಟೊತ್ತು ಈ ವಿಚಾರದ ಬಗ್ಗೆ ತಮ್ಮ ಪಾಯಿಂಟ್ ಆಫ್ ವ್ಯೂ ನಮ್ ಜೊತೆಗೆ ಹಂಚ್ಕೊಂಡ್ರಿ, ಧನ್ಯವಾದಗಳು ತಮಗೆ. ನಮಸ್ಕಾರ, thank you.
ನಮಸ್ತೆ ನಮಸ್ತೆ.